ನಮಸ್ಕಾರ. ಇವತ್ತು ನಾವು ಇತ್ತೀಚಿನ ಭಾರತ-ಪಾಕಿಸ್ತಾನದ ನಡುವಿನ ಆ ಒಂದು ಉದ್ವಿಗ್ನ ಪರಿಸ್ಥಿತಿ ಮತ್ತೆ ಅದರ ನಂತರದ ಕದನವಿರಾಮ ಇದೆಯಲ್ಲ, ಅದರ ಬಗ್ಗೆ ನಮ್ಮಲ್ಲಿರುವ ಕೆಲವು ಲೇಖನಗಳು, ಸಂಶೋಧನಾ ವರದಿಗಳ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಆ ಪಹಲ್ಗಾಮ್ ದಾಳಿಯಿಂದ ಶುರುವಾಗಿ ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತುಕತೆಯಾಗಿ ಕದನವಿರಾಮ ಆಗುವವರೆಗೂ ನಡೆದ ಘಟನೆಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಏನಿದ್ರ ಹಿಂದಿನ ಕಾರಣಗಳು, ಸವಾಲುಗಳು ಅಂತ.
ಹೌದು, ನೀವು ಹೇಳಿದ ಹಾಗೆ ಈ ಬಿಕ್ಕಟ್ಟು ಶುರುವಾಗಿದ್ದೇ ಏಪ್ರಿಲ್ 22, 2025ರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಒಂದು ಭಯೋತ್ಪಾದಕ ದಾಳಿ ನಡೀತು. ಮೂಲಗಳ ಪ್ರಕಾರ ಅದರಲ್ಲಿ 26 ಜನ ನಾಗರಿಕರು, ಹೆಚ್ಚಾಗಿ ಭಾರತದಿಂದ ಹೋದ ಪ್ರವಾಸಿಗರು, ಅವರು ಮೃತಪಟ್ರು. ಭಾರತ ತಕ್ಷಣವೇ ಇದಕ್ಕೆ ಪಾಕಿಸ್ತಾನ ಮೂಲದ ಏನದು ಜೈಷೆ ಮೊಹಮ್ಮದ್ ಅಥವಾ ಲಷ್ಕರ್ ಎ ತೊಯ್ಬಾ ಅವರೇ ಕಾರಣ ಅಂತ ಆರೋಪ ಮಾಡಿತು.
ಪ್ರವಾಸಿಗರ ಮೇಲೆ ದಾಳಿ ಅಂದಮೇಲೆ ಪರಿಸ್ಥಿತಿ ತಕ್ಷಣವೇ ಗಂಭೀರ ಆಯಿತು ಅಲ್ವಾ? ಭಾರತದ ಪ್ರತಿಕ್ರಿಯೆ ಬರೀ ಮಾತಲ್ಲಿರಲಿಲ್ಲ ಅಂತ ಕಾಣುತ್ತೆ. ಕೆಲವು ಕಠಿಣ ಕ್ರಮಗಳ ಬಗ್ಗೆನೂ ವರದಿಗಳಲ್ಲಿದೆ.
ಆ ದಶಕಗಳಿಂದ ಇದ್ದ ಸಿಂಧೂ ನದಿ ನೀರಿನ ಒಪ್ಪಂದವನ್ನೇ ಅಮಾನತುಗೊಳಿಸಿದ್ದು.
ಅದು ದೊಡ್ಡ ವಿಷಯ.
ಹೌದು. ಅದರ ಜೊತೆಗೆ ಅಟ್ಟಾರಿ ವಾಘಾ ಗಡಿ ಬಂದ್ ಮಾಡಿದ್ರು, ವೀಸಾಗಳನ್ನ ನಿಲ್ಸಿದ್ರು, ಮತ್ತೆ ಪಾಕಿಸ್ತಾನದ ವಿಮಾನಯಾನ ಸಂಸ್ಥೆಗಳಿಗೆ ಭಾರತದ ವಾಯುಪ್ರದೇಶವನ್ನ ಬಳಸದ ಹಾಗೆ ನಿರ್ಬಂಧ ಹಾಕಿದ್ರು.
ಈ ಸಿಂಧೂ ನದಿ ನೀರಿನ ಒಪ್ಪಂದದ ಅಮಾನತು ಅನ್ನೋದು ನಿಜಕ್ಕೂ ಒಂದು ದೊಡ್ಡ ಹೆಜ್ಜೆ. ಇದು ಬರೀ ರಾಜತಾಂತ್ರಿಕ ಅಥವಾ ಸೈನಿಕ ಬಿಕ್ಕಟ್ಟು ಅಲ್ಲ, ಜನರ ಜೀವನಾಧಾರದ ವಿಷಯಕ್ಕೂ ಇದು ವಿಸ್ತರಿಸಿದೆ ಅಂತ ತೋರ್ಸುತ್ತೆ. ಇದರ ನಂತರನೇ ಅಲ್ದ ಆ ಮಿಲಿಟರಿ ಉಲ್ಬಣ ಆಗಿದ್ದು, ಆಪರೇಷನ್ ಸಿಂಧೂರ?
ನಿಜ. ಮೇ 7ರಿಂದ 10ರವರೆಗೆ ಭಾರತ ಆಪರೇಷನ್ ಸಿಂಧೂರ ಅಂತ ನಡೆಸಿತು. ಇದು ಕೇವಲ ಗಡಿ ನಿಯಂತ್ರಣ ರೇಖೆಗೆ ಸೀಮಿತವಾಗಿರ್ಲಿಲ್ಲ ಅನ್ನೋದು ಮುಖ್ಯ.
ಹೌದಾ?
ಹೌದು. ಪಾಕಿಸ್ತಾನದ ಒಳಗೆ, ಪಾಕ್ ಆಡಳಿತ ಕಾಶ್ಮೀರ ಅಷ್ಟೇ ಅಲ್ಲ, ಪಂಜಾಬ್ ಪ್ರಾಂತ್ಯದ ಒಳಗಡೆ ಇರುವ ನೂರ್ಖಾನ್, ಶೋರ್ಕೋಟ್ ವಾಯುನೆಲೆಗಳ ಮೇಲೆಲ್ಲ ಆಕಾಶ್, ಬ್ರಹ್ಮೋಸ್, ಸ್ಕ್ಯಾಲ್ಪ್ ಇ ಕ್ಷಿಪಣಿಗಳನ್ನ ಮತ್ತೆ ಡ್ರೋನ್ಗಳನ್ನ ಬಳಸಿ ದಾಳಿ ನಡೆಸಲಾಯಿತು.
ಅಂದ್ರೆ ಪಾಕಿಸ್ತಾನದ ಆಳಕ್ಕೆ ನುಗ್ಗಿ ದಾಳಿ ಮಾಡಿದ್ರು.
ಹೌದು. ಮೂಲಗಳ ಪ್ರಕಾರ ಇಷ್ಟು ಆಳಕ್ಕೆ ದಾಳಿ ಮಾಡಿದ್ದು ಇದೇ ಮೊದಲು ಅಂತ ವರದಿಯಾಗಿದೆ.
ಪಾಕಿಸ್ತಾನದ ಕಡೆಯಿಂದನೂ ಏನಾದರೂ ಪ್ರತಿಕಾರ ಆಯ್ತಾ? ವರದಿಗಳಲ್ಲಿ ಫತಾತ್ರಿ ಕ್ಷಿಪಣಿಗಳ ಬಗ್ಗೆ ಉಲ್ಲೇಖ ಇದೆ.
ಹೌದು, ಪಾಕಿಸ್ತಾನ ಪ್ರಯತ್ನಿಸ್ತು. ಫತಾಹ್ II ಕ್ಷಿಪಣಿಗಳು, ಡ್ರೋನ್ಗಳನ್ನ ಅವರು ಬಳಸಿದ್ರು. ಆದ್ರೆ ವರದಿಗಳ ಪ್ರಕಾರ ಭಾರತದ ವಾಯು ರಕ್ಷಣಾ ವ್ಯವಸ್ಥೆಗಳು, ಅಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ಸ್, ಅವುಗಳು ಸಾಕಷ್ಟು ಯಶಸ್ವಿಯಾಗಿ ಈ ದಾಳಿಗಳನ್ನ ತಡೆದ್ವು. ಅದರ ಪರಿಣಾಮ ಅಷ್ಟೊಂದು ಆಗ್ಲಿಲ್ಲ.
ಈ ತರ ಕ್ಷಿಪ್ರವಾಗಿ ತೀವ್ರವಾಗಿ ಪರಿಸ್ಥಿತಿ ಉಲ್ಬಣಗೊಂಡ ತಕ್ಷಣ ಮತ್ತಷ್ಟು ಹಾಳಾಗೋ ಮುಂಚೆನೆ ಕದನ ವಿರಾಮದ ಮಾತುಕತೆಗಳು ಶುರುವಾದವು.
ಇದು ಬಹಳ ಬೇಗ ನಡೆದಾಗೆ ಕಾಣುತ್ತೆ. ಮೇ 10ಕ್ಕೆ ಕದನ ವಿರಾಮ ಘೋಷಣೆಯಾಯಿತು ಅಂತ. ಇಷ್ಟು ಬೇಗ ಎರಡು ಕಡೆಯವರು ಒಪ್ಪೋಕ್ಕೆ ಅಂತಾರಾಷ್ಟ್ರೀಯ ಒತ್ತಡ ಕಾರಣನಾ?
ಖಂಡಿತವಾಗಿಯೂ. ಮೂಲಗಳು ಸ್ಪಷ್ಟವಾಗಿ ಹೇಳ್ತವೆ. America, Saudi Arabia, Turkey, Qatar, UK, ವಿಶ್ವಸಂಸ್ಥೆ, ಚೀನಾ ಕೂಡ ಇವರೆಲ್ಲ ಮಧ್ಯಸ್ಥಿಕೆ ವಹಿಸಿದ್ರು ಅಂತ.
ಬಹುಶಃ ಎರಡು ಅಣ್ವಸ್ತ್ರ ಇರೋ ದೇಶಗಳ ನಡುವೆ ಇಷ್ಟು ಬೇಗ ಪರಿಸ್ಥಿತಿ ಕೈಮೀರಿ ಹೋಗ್ತಿದೆಯಲ್ಲ ಅನ್ನೋ ಆತಂಕ ಎಲ್ರಿಗೂ ಇತ್ತು ಅನ್ಸುತ್ತೆ.
ಸರಿ, ಕದನ ವಿರಾಮದ ನಂತರ ಪಾಕಿಸ್ತಾನ ತನ್ನ ವಾಯುಪ್ರದೇಶ ತೆರೆಯಿತು, ಮಿಲಿಟರಿ ಹಾಟ್ಲೈನ್ಗಳು ಮತ್ತೆ ಶುರುವಾದವು.
ಸರಿ, ಕದನ ವಿರಾಮ ಅಂತೂ ಇದೆ. ಆದರೆ ರಾಜತಾಂತ್ರಿಕ ಮಟ್ಟದಲ್ಲಿ ನಡೀತಿರೋ ಚಟುವಟಿಕೆ ನೋಡಿದ್ರೆ ಪರಿಸ್ಥಿತಿ ಇನ್ನೂ ಸೂಕ್ಷ್ಮವಾಗೇ ಇದೆ ಅನ್ಸುತ್ತೆ. ಪಾಕಿಸ್ತಾನದ ಪ್ರಧಾನಿ ಮಾತುಕತೆಗೆ ಸಿದ್ಧ ಅಂತ ಹೇಳಿದಾರಂತೆ.
ಹೌದು, ಶೆಹಬಾಜ್ ಶರೀಫ್ ಅವರು ಅರ್ಥಪೂರ್ಣ ಸಂವಾದಕ್ಕೆ ನಾವು ರೆಡಿ ಅಂತ ಹೇಳಿ ಮಧ್ಯಸ್ಥಿಕೆ ವಹಿಸಿದವರಿಗೆಲ್ಲ ಧನ್ಯವಾದ ಹೇಳಿದ್ದಾರೆ. ಆದ್ರೆ ಭಾರತದ ನಿಲುವು ಸ್ವಲ್ಪ ಹುಷಾರಾಗಿದೆ. ವಿದೇಶಾಂಗ ಸಚಿವ ರಾಜ್ನಾಥ್ ಸಿಂಗ್ ಅವರ ಹೇಳಿಕೆಗಳನ್ನು ನೋಡಿದ್ರೆ ಭಯೋತ್ಪಾದನೆಯ ವಿಷಯ, ಅದರಲ್ಲೂ ಆ ಪಹಲ್ಗಾಮ್ ದಾಳಿ ಮಾಡಿದವರನ್ನ ಹಿಡಿದು ಶಿಕ್ಷಿಸಬೇಕು ಅನ್ನೋದ್ರ ಮೇಲೆ ಹೆಚ್ಚು ಒತ್ತು ಕೊಡ್ತಿದ್ದಾರೆ. ಇದೇ ಕಾರಣಕ್ಕೆ ಎಸ್ಸಿಒ ಜಂಟಿ ಹೇಳಿಕೆಯಿಂದಲೂ ಭಾರತ ಹಿಂದೆ ಸರಿದಿದೆ ಅಂತ ಸುದ್ದಿ ಇದೆ.
ಅಂದ್ರೆ ಕದನ ವಿರಾಮ ಇದೆ, ಆದರೆ ಮೂಲ ಸಮಸ್ಯೆಗಳು, ಆ ಭಿನ್ನಾಭಿಪ್ರಾಯಗಳು ಹಾಗೇ ಇವೆ.
ಹೌದು.
ಇದೇ ಹೊತ್ತಲ್ಲಿ ಜಾಗತಿಕ ಮಟ್ಟದಲ್ಲಿ ತಮ್ಮ ತಮ್ಮ ವಾದಗಳನ್ನು ಮಂಡಿಸೋ ಪ್ರಯತ್ನನೂ ನಡೀತಿದೆ ಅಲ್ವಾ?
ಭಾರತದ ಕಡೆಯಿಂದ ಶಶಿ ಥರೂರ್, ಪಾಕಿಸ್ತಾನದ ಕಡೆಯಿಂದ ಬಿಲಾವಲ್ ಭುಟ್ಟೋ ಜರ್ದಾರಿ, ಇವರೆಲ್ಲ ತಮ್ಮ ತಮ್ಮ ದೇಶದ ಪರವಾಗಿ ಕದನ ವಿರಾಮದ ಭವಿಷ್ಯವನ್ನೇ ಪ್ರಶ್ನಿಸುವಂತಿವೆ.
ಯಾವ ಸಮಸ್ಯೆಗಳು ಮುಖ್ಯವಾಗಿ?
ಒಂದು ಕಡೆ ಆ ಸಿಂಧೂ ನದಿ ನೀರಿನ ಒಪ್ಪಂದ, ಅದನ್ನ ಭಾರತ ತಡೆ ಹಿಡಿದಿದೆ ಅಂತ ಹೇಳಿದೆ. ಗಡಿಯಾಚೆಗಿನ ಭಯೋತ್ಪಾದನೆ ನಿಲ್ಲೋವರೆಗೂ ಅದು ಮುಂದುವರಿಯುತ್ತೆ ಅಂತ. ಇನ್ನೊಂದು ಕಾಶ್ಮೀರ ವಿವಾದ, ಅದು ಇದ್ದೇ ಇದೆ, ಅಪನಂಬಿಕೆಯ ಮೂಲ ಕಾರಣ. ಆ ಪಹಲ್ಗಾಮ್ ದಾಳಿಕೋರರನ್ನ ಹಿಡೀರಿ ಅಂತ ಭಾರತ ಕೇಳ್ತಿದೆ, ಪಾಕಿಸ್ತಾನ ಇಲ್ಲ ಅಂಟಿದೆ. ಮತ್ತೆ ಜನರ ನಡುವಿನ ಸಂಪರ್ಕ, ವೀಸಾ, ಕಲೆ ವಿನಿಮಯ ಎಲ್ಲವೂ ಪೂರ್ತಿ ನಿಂತೋಗಿದೆ.
ಹಾಗಾದ್ರೆ ಈಗಿನ ಪರಿಸ್ಥಿತಿಯನ್ನ ಹೇಗೆ ನೋಡಬಹುದು? ಕದನ ವಿರಾಮ ಗಟ್ಟಿಯಾಗಿದೆಯಾ?
ಮೂಲಗಳ ಪ್ರಕಾರ ಕದನ ವಿರಾಮ ಸ್ವಲ್ಪ ದುರ್ಬಲವಾಗೇ ಇದೆ. ಅಲ್ಲಲ್ಲಿ ಉಲ್ಲಂಘನೆಗಳು ನಡೀತಾನೇ ಇವೆ ಅಂತ ವರದಿಯಾಗ್ತಿದೆ. ಆದ್ರೂ ಮಾತುಕತೆಗಳು ಶುರುವಾಗಬಹುದು ಅನ್ನೋ ನಿರೀಕ್ಷೆ ಇದೆ. ಮೊದಲು ಮಿಲಿಟರಿ ಮಟ್ಟದಲ್ಲಿ ಸ್ವಲ್ಪ ನಂಬಿಕೆ ಬರೋ ಹಾಗೆ ಮಾಡಿ ಆಮೇಲೆ ರಾಜತಾಂತ್ರಿಕ ಮಾತುಕತೆಗಳು ಶುರುವಾಗಬಹುದು. ಆದ್ರೆ ಈ ಸಮಸ್ಯೆಗಳ ಆಳ ನೋಡಿದ್ರೆ ಇದು ಬಹಳ ಸಮಯ ತೆಗೆದುಕೊಳ್ಳುವ ಪ್ರಕ್ರಿಯೆ ಆಗಲಿದೆ. ಮತ್ತೆ ಅಣುವಸ್ತ್ರ ದೇಶಗಳಾದ್ರಿಂದ ಅಂತಾರಾಷ್ಟ್ರೀಯ ಸಮುದಾಯ ಕೂಡ ಈ ಬಿಕ್ಕಟ್ಟು ಮತ್ತೆ ಹೆಚ್ಚಾಗದ ಹಾಗೆ ನೋಡ್ಕೊಳ್ಳೋಕೆ ಪ್ರಯತ್ನಿಸ್ತಿದೆ.
ಒಟ್ಟಿನಲ್ಲಿ ಹೇಳೋದಾದ್ರೆ ಪಹಲ್ಗಾಮ್ ದಾಳಿಯಿಂದ ಶುರುವಾದ ಬಿಕ್ಕಟ್ಟು, ಆಪರೇಷನ್ ಸಿಂಧೂರದಂಥ ಮಿಲಿಟರಿ ಕ್ರಮ, ಆಮೇಲೆ ಅಂತಾರಾಷ್ಟ್ರೀಯ ಒತ್ತಡದಿಂದ ಬಂದ ಕದನ ವಿರಾಮ, ಈಗ ನಡೀತಿರೋ ಈ ರಾಜತಾಂತ್ರಿಕ ಹಗ್ಗಜಗ್ಗಾಟ, ಇದನ್ನೆಲ್ಲ ಈ ಮೂಲಗಳು ನಮಗೆ ತೋರಿಸ್ತವೆ.
ಹೌದು. ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು ಏನಂದ್ರೆ, ಕದನೆ ವಿರಾಮದಿಂದ ಸದ್ಯಕ್ಕೆ ಗುಂಡಿನ ಸದ್ದು ನಿಂತಿರ್ಬೋದು, ಆದರೆ ಆಳದಲ್ಲಿರುವ ಸಮಸ್ಯೆಗಳು, ಸಿಂಧೂ ನದಿ ನೀರು, ಕಾಶ್ಮೀರ, ಭಯೋತ್ಪಾದನೆ ಇತ್ಯಾದಿ, ಅವುಗಳು ಹಾಗೆಯೇ ಇರೋದ್ರಿಂದ ನಿಜವಾದ ದೀರ್ಘಕಾಲೀನ ಶಾಂತಿ ಅನ್ನೋದು ಇನ್ನೂ ಖಚಿತವಾಗಿಲ್ಲ. ಅದು ಅಸ್ಥಿರವಾಗೇ ಇದೆ.
ಇದು ನಿಜಕ್ಕೂ ನಮ್ಮನ್ನ ಒಂದು ಗಂಭೀರವಾದ ಯೋಚನೆಗೆ ಹಚ್ಚುತ್ತೆ. ಅಣ್ವಸ್ತ್ರ ಶಕ್ತಿಗಳಾಗಿರೋ ಎರಡು ದೇಶಗಳ ನಡುವೆ ಕೋಟ್ಯಾಂತರ ಜನರ ಜೀವನಾಧಾರ ಆಗಿರೋ ಸಿಂಧೂ ನದಿಯಂಥ ವಿಷಯವನ್ನೇ ಒಂದು ಅಸ್ತ್ರವಾಗಿ ಬಳಸುವ ಅಥವಾ ಹಿಡಿದಿಟ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ, ಈ ಪ್ರದೇಶದ ಭವಿಷ್ಯದ ಸ್ಥಿರತೆಯ ಮೇಲೆ ಇದರ ಪರಿಣಾಮ.